ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಶಿವಕುಮಾರ್. ಇವತ್ತು ನಾನು ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆಗೆ. ಸೊ ನಾನು ಇವತ್ತು ಇರುವಂತಹದ್ದು ಒಂದು ಮ್ಯಾನುಫ್ಯಾಕ್ಚರರ್ ಹತ್ರ. ಸೊ ಇವರು ಒಬ್ಬರು ಕ್ಲಾತ್ ಮ್ಯಾನುಫ್ಯಾಕ್ಚರರ್. ಸೊ ಇಲ್ಲಿ ನಿಮಗೆ ತುಂಬಾನೇ ವೆರೈಟಿ ಸಿಗುತ್ತೆ. ಸೊ ನೀವೇನಾದರೂ ಒಂದು startup ಮಾಡಬೇಕು ಅಂತ ಥಿಂಕ್ ಮಾಡ್ತಾ ಇದ್ರೆ ನಿಮ್ಗೆ ಇದೊಂದು ಬೆಸ್ಟ್ ವಿಡಿಯೋ ಆಗಿರುತ್ತೆ. ಪ್ಲೀಸ್ ಕೊನೆ ತನಕ ವಿಡಿಯೋನ ನೋಡಿ, ನಿಮಗೆ ತುಂಬಾ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಈ ಒಂದು ಮ್ಯಾನುಫ್ಯಾಕ್ಚರರ್ ಆಗಿರುವಂತಹ ನಮ್ಮ ಆ, ಮ- ವಾಸು ಅವರು ನಮ್ಮ ಜೊತೆ ಇದ್ದಾರೆ ಇವತ್ತು. ಅವ್ರಿಗೆ welcome ಮಾಡ್ಕೊಳ್ಳೋಣ. Sir, welcome to the channel sir.
Hi sir, Vasu ಅಂತ.
ಹಾಂ
ಆ್ಯಕ್ಚುಲಿ ನಮ್ಮದು ಎ ಬಿ ಕ್ಲಾತಿಂಗ್ ಕಂಪ್ನಿ ಅಂತ.
ಓಕೆ
ನಮ್ಮ ಸ್ಟಾರ್ಟ್ ಆಗಿ ಇಪ್ಪತ್ತೈದು ವರ್ಷ ಇದೆ ನಮ್ಮದು.
ಓಕೆ
ನಮ್ಮ ನಾಲ್ಕು ಬ್ರ್ಯಾಂಡ್ ಇದೆ, ಹಲೆಂಗ್ಲೋ, ಬಾಟಮ್ ಆ್ಯಂಡ್ ಯೂತ್ ಫ್ಯಾನ್ಸ್, viral ಅಂತ.
ಹಾಂ ಹಾಂ
ನಮ್ಮದು ಆಲ್ ಓವರ್ ಇಂಡಿಯಾ ಸಪ್ಲೈ ಇದೆ, ಎಕ್ಸ್ಪೋರ್ಟು ಮಾಡ್ತೀವಿ.
ಓಕೆ
ನಮ್ಮ ಶಾಪ್ಸ್ಗೆ ಯಾವ ಥರ ಬೇಕೋ ಐಟಮ್ಸ್, ಹೊಸ ಹೊಸ trending, ಯೂತ್ಗೆ ಏನು ಬೇಕೋ, ಒಂದು ಶಾಪ್ ಮೆನ್ಸ್ ವೇರ್ಗೆ ಏನೇನು ಬೇಕೋ ಎಲ್ಲ ಥರ ಸಿಗುತ್ತೆ.
ಹಾಂ ಹಾಂ
ಜೀನ್ಸು, ಪ್ಯಾಂಟ್ಸು, ಚೆಕ್ಸ್ ಪ್ಯಾಂಟು ಮತ್ತು ಪಾರ್ಟಿ ವೇರ್ ಶರ್ಟ್ಸು, ಮತ್ತು ಡಬಲ್ ಪಾಕೆಟ್ ಶರ್ಟ್ಸು, ಇಲ್ಲ ಡಬಲ್ ಡೆನಿಮ್ ಶರ್ಟ್ಸು, ಮತ್ತು ಟೋನ್ ಜೀನ್ಸು, ಎಲ್ಲ ಐಟಮ್ಸು ಸಿಗುತ್ತೆ ನಮ್ಮ ಹತ್ರ.
ಹ್ಞೂ ಹ್ಞೂ ಓಕೆ
ನಿಮ್ಮ ಶೇಡ್ ಆಗೋದು, ಶ್ರಿಂಕ್ ಆಗೋದು ಒನ್ ಪರ್ಸೆಂಟ್ ಇರಲ್ಲ. ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ.
ಸರ್, ಇದು ಲೊಕೇಶನ್ ಎಲ್ಲಿ ಬರುತ್ತೆ ಸರ್ first?
Sir, ನಮ್ಮದು T C Palya, K R Puram, Bangalore.
ಹ್ಞೂ Okay, so exact location ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಸರ್, ನೀವು ಹೇಳಿದ್ರಿ ಇದು ನಿಮ್ಮ ಹತ್ರ ಆ, ಏನೋ ಪ್ಯಾಂಟ್ಸ್ ಇದೆ, ಶರ್ಟ್ಸ್ ಇದೆ, ಮತ್ತೆ ಇನ್ನೂ ಏನೇನು ವೆರೈಟಿ ಇದೆ ಸರ್ ನಿಮ್ಮ ಹತ್ರ?
ಹಾಂ ಸರ್, mens wear ಏನು ಸಿಗುತ್ತೆ ಎಲ್ಲ ಸಿಗುತ್ತೆ.
ಎಲ್ಲ ಕಂಪ್ಲೀಟ್ ಎಲ್ಲ ಸಿಗುತ್ತೆ.
ಹಾಂ, ಎಲ್ಲ ಸಿಗುತ್ತೆ.
ಸೊ ನಾನು ಹೇಳ್ತಾ ಇದ್ದೆ ವಿಡಿಯೋದಲ್ಲಿ, ಒಬ್ಬ ಯಾರಾದರೂ startup ಮಾಡ್ಬೇಕಂದ್ರೆ ಇದೊಂದು ಬೆಸ್ಟ್ ಪ್ಲೇಸ್ ಅಂತ. ನೀವೇನು ಹೇಳ್ತೀರಾ sir?
Hundred percent sir, hundred percent sir, compromise ಆಗಲ್ಲ.
ಓಕೆ ಹ್ಞೂ ಹ್ಞೂ ಸೊ ರೆಗ್ಯುಲರ್ ಆಗಿ ನೀವು ಸಪ್ಲೈ ಕೊಡ್ತಾ ಇರ್ತೀರಾ?
ಕಸ್ಟಮರ್ಗೆ ಏನು ಕೊಡಬೇಕು ಬೆಸ್ಟ್ quality ಅದನ್ನು ಕೊಟ್ಟೇ ಕೊಡ್ತೀವಿ ಬಂದು. ಹಂಡ್ರೆಡ್ ಪರ್ಸೆಂಟ್ ನಮ್ಮದು ನಾನ್ ಸ್ಟಾಪ್ ಪ್ರೊಡಕ್ಷನ್ ನಮ್ಮದು.
Okay.
Every month two lakhs piece ಇದೆ ಪ್ರೊಡಕ್ಷನ್ ನಿಮಗೆ.
ಸೊ ಪ್ರೊಡಕ್ಷನ್ ಎಲ್ಲ ನಾನು ವಿಡಿಯೋ ಆಲ್ರೆಡಿ ಶೂಟ್ ಮಾಡಿದ್ದೀನಿ, ಅದನ್ನ ವಿಡಿಯೋದಲ್ಲಿ ನೀವು ನೋಡ್ತಾ ಹೋಗ್ಬೋದು ಸರ್. ಮತ್ತೆ ಇದು quality ಬಗ್ಗೆ ಹೇಳಿ ಸರ್, quality ಮತ್ತೆ ನೀವು ಏನಾದರೂ ಈಗ
ಸರ್ ಸರ್ ಆ್ಯಕ್ಚುಲಿ ನಮ್ಮದೆಲ್ಲ ಮಿಷಿನ್ಸ್ ಇರೋದು ಯು ಪಿ ಟಿ ಮಿಷಿನ್ಸ್ ಅಂತಾರೆ.
ಹ್ಞೂ ಹ್ಞೂ
ಎಕ್ಸ್ಪೋರ್ಟ್ ಏನು ಬರುತ್ತೋ quality ಆಗಲಿ, ಫಿನಿಶಿಂಗ್ ಆಗಲಿ, ಬಟನ್ ಆಗಲಿ, ವಾಷಿಂಗ್ ಆಗಲಿ, ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೋದು.
ಹ್ಞೂ ಹ್ಞೂ
ಎಕ್ಸ್ಪೋರ್ಟ್ ರೇಂಜ್ಗೆ ಏನಿರುತ್ತೆ quality ನಮ್ಮದು ಸೇಮ್ ಇರುತ್ತೆ.
ಓಕೆ ಓಕೆ
ನಮ್ಮ ಬೆಲೆನೇ ಅಷ್ಟೇ ಕಮ್ಮಿ ಇರುತ್ತೆ. ಯಾಕೆಂದರೆ ನಮ್ಮದು ಎಂಟೈರ್ ಬ್ಯಾಂಗ್ಳೂರಲ್ಲೇ own factory, own building, own machines, own washing ಇರೋದ್ರಿಂದ ಕಸ್ಟಮರ್ಗೆ ಬೆಸ್ಟ್ quality, ಬೆಸ್ಟ್ ಪ್ರೈಸ್ ಕೊಡ್ಬೋದು ನಾವು.
ಹೌದು ಹಾಂ ಹಾಂ ಓಕೆ ಸರ್, ಮತ್ತೆ ನಾನು ಇನ್ನೊಂದು ಕೇಳ್ಪಟ್ಟೆ, ಇನ್ ಕೇಸ್ ಸೇಲ್ಸ್ ಆಗಿಲ್ಲ ಅಂತ ಹೇಳಿದ್ರೆ ನೀವು ಅದನ್ನ ರಿಟರ್ನ್ ತಗೊಂತೀರಾ ಅಂತ ಇಲ್ವಾ?
ಸೊ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ. ಎಕ್ಸಾಂಪಲ್, ಇದರಲ್ಲಿ ಫೋರ್ ಪೀಸ್ ಕೊಟ್ಟಿರ್ತೀವಿ.
ಓಕೆ,
ಈ ಫೋರ್ ಪೀಸ್ ಫೋರ್ ಪೀಸ್ ಹೋಗಿಲ್ಲ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ.
ರಿಟರ್ನ್ ತಗೊಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್. ಶೇಡ್ ಆಯ್ತಾ, ಶ್ರಿಂಕ್ ಆಯ್ತಾ, ನಮಗೆ ಕಸ್ಟಮರ್ ಇಂಪಾರ್ಟೆಂಟ್, ಅವ್ರಿಗೆ ಆ ಕಸ್ಟಮರ್ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹೌದು ಹೌದು.
ಅದ್ರಲ್ಲಿ ಕಾಂಪ್ರಮೈಸ್ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ಆಗಿರುತ್ತೆ.
ಮತ್ತೆ ನಿಮ್ಮದು ಔಟ್ಲೆಟ್ ಕೂಡ ಇದೆ ಓನಾಗಿ?
ಸರ್, ನಮ್ಮದು ಶಾಪ್ಸು ಇದೆ. ನಮ್ಮದು ಕೇರ್ ನಾಲ್ಕು ಶಾಪ್ಸ್ ಇದೆ.
ಹ್ಞೂ ಹ್ಞೂ
ಕಸ್ಟಮರ್ಸ್ ಬೇಕಂದ್ರೆ ಅಲ್ಲಿ ಹೋಗ್ಬಿಟ್ಟು retail ಪರ್ಚೇಸ್ ಮಾಡ್ಕೋಬೋದು.
ಓಕೆ.
ಶಾಪ್ ಅವರಿದೆ ಬಂದು ಇಲ್ಲಿ ಶಾಪ್ಗೆ retail ಶಾಪ್ wholesale ಗೂ ಪರ್ಚೇಸ್ ಮಾಡ್ಕೋಬೋದು. ನಮ್ಮ ಹತ್ರ ಆ ಥರ ಆಪ್ಷನ್ಸ್ ಸಿಗುತ್ತೆ.
ಹ್ಞೂ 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 ಸೊ retail ಮತ್ತು wholesale ಎರಡೂ ಅವ್ರು ಕೊಡ್ತಾ ಇದ್ದಾರೆ. ಸೊ ನಿಮಗೆ retail ಆಗಿ ಒಂದು ಎರಡು ಪೀಸ್ ಬೇಕಂದ್ರೂ ಔಟ್ಲೆಟ್ಸ್ ಇದೆ, ಹೋಗಿ ತಗೊಬೋದು.
ಸಿಗತ್ತೆ ನಮ್ಮದು
wholesale ಬೇಕಂದ್ರೆ ಒಂದು ಕಾಲ್ ಮಾಡ್ಬೋದು, ಇಲ್ಲ ನೀವು ಬಂದು ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ನಿಮಗೆ ಶಾಪಲ್ಲಿ.
ಕ್ಲಾತ್ ಮುಟ್ಟಿ ಎಲ್ಲ ಏನಿದೆ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ನೀವು ಇಲ್ಲಿಗೂ ಬಂದು ವಿಸಿಟ್ ಮಾಡ್ಬೋದು. ಲೊಕೇಶನ್ ಎಲ್ಲ ನಿಮಗೆ ಎಕ್ಸಾಕ್ಟ್ ಲೊಕೇಶನ್ ಹಾಕಿರ್ತೀನಿ. ಸೊ ಇವ್ರದ್ದು ಎರಡು ಯೂನಿಟ್ ಇದೆ, ಅದ್ರ ಬಗ್ಗೆ ಎಲ್ಲ ನಾವು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಬನ್ನಿ ಹೋಗೋಣ.
ಫಸ್ಟ್ ನೀವು ಶರ್ಟ್ ಬಂದಿದ್ದೀರಾ, ಶರ್ಟ್ ನೋಡಿದ್ದೀರಾ ನಿಮಗೆ ನಮ್ಮದೆಲ್ಲ ಮಿಷಿನ್ಸ್ ಎಲ್ಲ ಎ ಬಿ ಟಿ ಮಿಷಿನ್ಸ್ ಇರೋದು.
ಹ್ಞೂ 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 ಹ್ಞೂ
ನಿಮ್ಗೆ ಕ್ವಾಲಿಟಿ ಎಲ್ಲ ಎಕ್ಸ್ಪೋರ್ಟ್ ರೇಂಜ್ ಕ್ವಾಲಿಟಿ ಇರುತ್ತೆ. ನಮ್ಮ ಹತ್ರ ಆ್ಯಕ್ಚುಲಿ ಚೆಕ್ಸ್ ಸಿಗುತ್ತೆ, ರಿಯಾನ್ ಸಿಗುತ್ತೆ, ಪಾರ್ಟಿ ವೇರ್ ಸಿಗುತ್ತೆ, ಡೆನಿಮ್ ಸಿಗುತ್ತೆ. ಪ್ರೆಸೆಂಟ್ ಏನೇನು ಶಾಪ್ ಶಾಪ್ಸ್ಗೆ ಏನು ಬೇಕು ರಿಕ್ವೈರ್ಮೆಂಟು ಎಲ್ಲ ಐಟಮ್ಸ್ ಸಿಗುತ್ತೆ ನಮ್ಮ ನಮ್ಮ ಹತ್ರ.
ಓಕೆ.
ಎಲ್ಲ ಥರ ಐಟಮ್ಸು ಎವ್ರಿ ಡೇ ನಮ್ಮ ಹತ್ರ ನೂರು ಪ್ಯಾಟರ್ನ್ಸ್ ರೆಡಿ ಆಗುತ್ತೆ.
ಹ್ಞೂ ಹ್ಞೂ
ಅಂದರೆ ನಾನ್ ಸ್ಟಾಪ್ ಇರುತ್ತೆ. Day by day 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 change ಆಗ್ತಾನೆ ಇರುತ್ತೆ ನಮ್ಮ ಹತ್ರ ಪ್ಯಾಟರ್ನ್ಸ್ ಎಲ್ಲ. ಇದೆಲ್ಲ ನಮ್ಮದೆಲ್ಲ ಶರ್ಟ್ ಶರ್ಟ್ ಯೂನಿಟ್ ಇದು.
ಸೊ ಇನ್ ಕೇಸ್ ಯಾರಾದರೂ ಒಂದು ಪ್ಯಾಟ್ರನ್ ತೊಗೊಬಂದು ಈ ಥರದ್ದು ಬೇಕಂದರೆ ನೀವು ಮಾಡಿಕೊಡ್ತೀರಾ ಸರ್ ಅದು?
ಸೊ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತೀವಿ
ಓಕೆ ಸರ್. ಮತ್ತೆ ನಿಮ್ಮ ಹತ್ರ ಯಾವ ಥರ ಕ್ಯೂ ಸಿ ಎಲ್ಲ ಯಾವ ಥರ ನಡೆಯುತ್ತೆ ಸರ್ ಅದು?
ಸರ್. ಎಮ್ ನಮ್ಮದೆಲ್ಲ ಮತ್ತೆ ಸರ್ ನೆಕ್ಸ್ಟ್ ನಮ್ಮ ಫಿನಿಶಿಂಗ್ ಇರುತ್ತೆ ನಮ್ಮದು. ಇದೆಲ್ಲ ಫಿನಿಶಿಂಗ್ ಸೆಕ್ಷನ್ ಇದೆಲ್ಲ.
ಹ್ಞೂ ಹ್ಞೂ
ನಿಮಗೆ ಐರನಿಂಗ್ ಹೋಗಿ ಮತ್ತೆ ಫಸ್ಟ್ ವಾಷಿಂಗ್ ಹೋಗುತ್ತೆ.
ಹ್ಞೂ ಹ್ಞೂ
ವಾಷಿಂಗ್ ಬಂದು ಕ್ಯೂ ಸಿಗೆ ಬರುತ್ತೆ. ಕ್ಯೂ ಸಿ ಚೆಕ್ ಮಾಡಿಬಿಟ್ಟು ಐರನಿಂಗ್ ಹೋಗ್ಬಿಟ್ಟು ಮತ್ತೆ ಇನ್ನೊಂದು ಕ್ಯೂ ಸಿ ಚೆಕ್ ಮಾಡ್ತಾರೆ.
ಓಕೆ ಓಕೆ.
ಅಲ್ಲಿಂದ ಡೈರೆಕ್ಟಾಗಿ ಪ್ಯಾಕಿಂಗ್ ಮಾಡ್ತೀವಿ.
ಸೊ ಕಂಪ್ಲೀಟ್ ಚೆಕಿಂಗ್ ಎಲ್ಲ ಇಲ್ಲೇ ಆಗಿಬಿಡುತ್ತೆ.
ಹಂಡ್ರೆಡ್ ಪರ್ಸೆಂಟ್.
ಸೊ ಅದರಲ್ಲಿ ಡಿ ಡಿಫೆಕ್ಟ್ ಬರೋಕ್ಕೆ ಚಾನ್ಸೇ ಇರಲ್ಲ ಅಂತೀರಾ?
ಮತ್ತು ಇಲ್ಲೇ ನಮ್ಮದು ಕಟಿಂಗ್ ಹಂಡ್ರೆಡ್ ಪರ್ಸೆಂಟ್ ಇರಲ್ಲ sir. Piece to piece exchange ಕೊಡ್ತೀವಿ ಆ ಥರ ಬಂದ್ರೇನು.
ಹ್ಞೂ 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 ಓಕೆ. ಇವ್ರ ಹತ್ರ ಶರ್ಟು ಸ್ಟಾರ್ಟಿಂಗ್ ಪ್ರೈಸ್ ಬಂದು ಮುನ್ನೂರ ಹತ್ತರಿಂದ ಮುನ್ನೂರ ಅರವತ್ತು ರೂಪಾಯಿ ಇರುತ್ತೆ. ಜೀನ್ಸ್ ಪ್ಯಾಂಟು ಐನೂರ ಇಪ್ಪತ್ತರಿಂದ ಐನೂರ ಎಪ್ಪತ್ತರ ತನಕ ಇರುತ್ತೆ. ಕಾಟನ್ ಪ್ಯಾಂಟ್ಸು ನಾನ್ನೂರ ಹತ್ತರಿಂದ ನಾನ್ನೂರ ಅರವತ್ತು ರೂಪಾಯಿ ಇರುತ್ತೆ. ಇದೆಲ್ಲ wholesale ಪ್ರೈಸು. ನಿಮ್ಗೆ ಏನಾದರೂ ಡಿಸ್ಕೌಂಟ್ಸ್ ಬೇಕಂದರೆ ನೀವು ಅಲ್ಲಿ ಹೋಗಿ ಚೆಕ್ ಮಾಡಿ. ಹಾಗೆ retail ಬೇಕಂದರೆ ನೀವು retail ಶಾಪ್ ಕೂಡ ಇದೆ ಅವ್ರದ್ದು ಔಟ್ಲೆಟು, ಹೋಗ್ಬಿಟ್ಟು ನೀವು ವಿಸಿಟ್ ಮಾಡ್ಬೋದು. ಮತ್ತೆ ಏನಿದೆ ಸರ್?
ಸೊ ಆ್ಯಕ್ಚುಲಿ ನೀವು ನಮ್ಮದು A B clothing unit two ಅಂತ ಇದು ಡೆನಿಮ್ ಪ್ರೊಡಕ್ಷನ್ ಇಲ್ಲಿ ನಮ್ಮದು. ಇಲ್ಲೂ ಅಷ್ಟೇ ಎವ್ರಿ ಮಂತ್ ಒಂದು ಒಂದು ಲ್ಯಾಕ್ ಪೀಸ್ ಪ್ರೊಡಕ್ಷನ್ ಇದೆ ಡೆನಿಮ್ ನಮ್ಮದೆಲ್ಲ.
ಹ್ಞೂ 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 ಹ್ಞೂ
ನಿಮ್ಗೆ ankle fit, torn jeans, balloon fit ಎಲ್ಲ mens wear ಯಾವ ಥರ ಬೇಕು ಎಲ್ಲ ಕ್ವಾಲಿಟಿ ಸಿಗುತ್ತೆ.
ಹ್ಞೂ ಹ್ಞೂ
ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಶೇಡ್ ಆಗೋದು, ಶ್ರಿಂಕ್ ಹಂಡ್ರೆಡ್ ಪರ್ಸೆಂಟ್ ಇರಲ್ಲ.
ಓಕೆ
ಬೆಸ್ಟ್ ಕ್ವಾಲಿಟಿ ಇರುತ್ತೆ, ಹೈ ಕ್ವಾಲಿಟಿ ಇರುತ್ತೆ ನಮ್ಮದೆಲ್ಲ.
ಓಕೆ.
ಇಲ್ಲ ಸುಮಾರು ಇಲ್ಲೊಂದು ನಮ್ಮ ಹತ್ರ ಆಲ್ಮೋಸ್ಟ್ ಸಾವಿರ ಜನ ಕೆಲಸ ಮಾಡ್ತಾರೆ ನಮ್ಮ ಬ್ರ್ಯಾಂಡಲ್ಲಿ ಎವ್ರಿ ಮಂತು.
ಹ್ಞೂ ಸೊ ಇವ್ರದ್ದು ಎರಡು ಯೂನಿಟ್ ಇದೆ. ಸೊ ಎರಡು ಯೂನಿಟಿಂದ ಸೇರಿ ತೌಸಂಡ್ ಮೆಂಬರ್ಸ್ ಇದ್ದಾರೆ ಎಂಪ್ಲಾಯೀಸು. ಸೊ ಇವರು ಇನ್ನೂ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಫ್ಯೂಚರ್. ಸರ್ ಫ್ಯೂಚರ್ದೊಂದು ಹೇಳ್ತಾ ಇದ್ರಿ ಸರ್, ಅದೊಂದು.
ಸೊ ಆ್ಯಕ್ಚುಲಿ ನಾನು ಕಮಿಂಗ್ ಸೂನ್ ಸರ್, ಇನ್ನು ಒನ್ ಮಂತಲ್ಲಿ ಸ್ಟುಡಿಯೋ ಎಲ್ಲ ಮಾಡ್ತಾ ಇದ್ದೀವಿ. ತುಂಬ ದೊಡ್ಡದಾಗಿ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ವೇರ್ ಹೌಸ್ ಎಲ್ಲ ಮಾಡ್ತಾ ಇದ್ದೀವಿ. ಮತ್ತು ಫೋಟೋ ಶೂಟು, ಮಾಡಲಿಂಗ್ ಮಾಡೋಕ್ಕೆಲ್ಲ ಸಿಕ್ಕಾಪಟ್ಟೆ ಹೆವಿ ಮಾಡ್ತಾ ಇದ್ದೀವಿ.
ಓಕೆ
ಮಾರ್ಕೆಟ್ಗೆ ಯಾವ ಥರ ರೀಚ್ ಆಗಬೇಕು ಆ ಥರ ರೇಂಜಲ್ಲಿ ಮಾಡ್ತಾ ಇದ್ದೀವಿ.
ಓಕೆ. ಸೊ ಕರೆಂಟ್ ಟ್ರೆಂಡ್ ಏನಿದೆ ಫಾಲೋ ಮಾಡಬೇಕಂತ.
ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ಓಕೆ ಸರ್. ಮತ್ತೆ ನಿಮ್ಮದು ಎಕ್ಸ್ಪೋರ್ಟ್ ಎಲ್ಲ ಆಗುತ್ತೆ ಅಂತ ಹೇಳಿದ್ರಿ, ಎಲ್ಲೆಲ್ಲಿಗೆ ಎಕ್ಸ್ಪೋರ್ಟ್ ಆಗುತ್ತೆ sir?
ಹೌದು ಸರ್, ನಮ್ಮದು ಸರ್ ನಮ್ಮದು All over India supply ಇದೆ.
ಹ್ಞೂ ಹ್ಞೂ
ಮತ್ತು ನಮ್ಮದು South Africa, Russia, Canada, New York, Maldives ಎಲ್ಲ ಕಡೆ ಹೋಗ್ತದೆ ಸರ್ ನಮ್ಮದು.
ಹ್ಞೂ ಹ್ಞೂ ಸೊ ನೀವು ಎಷ್ಟು ಇಯರ್ಸ್ ಆಯಿತು ಸರ್ ಈ ಫೀಲ್ಡ್ ಬಂದು?
ಸರ್, ನಮ್ದು ಟ್ವೆಂಟಿ ಫೈವ್ ಇಯರ್ಸ್ ಆಯಿತು
ಟ್ವೆಂಟಿ ಫೈವ್ ಇಯರ್ಸಿಂದ ಸೇಮ್ ಇದರಲ್ಲೇ ಇದ್ದೀರಾ. ಸೊ ಎಲ್ಲ ಚೆನ್ನಾಗಿದೆ ಅಲ್ಲ ಸರ್?
ಸರ್.
ಏನು
ಎಲ್ಲ ಕಸ್ಟಮರ್ಸ್ ಎಲ್ಲ ಹುಡ್ಕೊಂಡ್ ಬರ್ತಾವ್ರೆ ಇವಾಗ.
ಅದೇ ನಾನು ನೋಡಿದೆ ಬಂದಾಗ ಒಂದು ಇಬ್ಬರು ಎಲ್ಲ ಬಂದು ಕೇಳ್ತಾ ಇದ್ರು. ಸೊ ಚೆನ್ನಾಗಿದೆ ಎಲ್ಲದನ್ನು.
ಸರ್ ಮತ್ತೆ ಇನ್ನು ಇನ್ನೇನು ಹೇಳಿ ಕೇಳೋಕ್ಕೆ ಇಷ್ಟಪಡ್ತೀರಿ ಸರ್ ಇದು?
ಸರ್ ನಮ್ಮದು ಶಾಪ್ಸ್ ಇದೆ, ಔಟ್ಲೆಟ್ಸ್ ಇದೆ.
ಹ್ಞೂ
ಕಸ್ಟಮರ್ಸ್ ಬಂದು retail ಕಸ್ಟಮರ್ ಬಂದು retail ಪರ್ಚೇಸ್ ಮಾಡ್ಬೋದು, ಶಾಪರ್ ಬಂದು wholesale ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ.
ಆ ಥರ ಆಪ್ಷನ್ಸ್ ಇಟ್ಟಿದ್ದೀವಿ ನಾವು.
ಸೊ ಈ ರಿಟೈಲರ್ ಒನ್ ಪೀಸ್ ಬೇಕು ಅಂತೇಳಿ ಬೇಜಾರು ಮಾಡ್ಕೊಳ್ಳೋದೇನಿಲ್ಲ, ಅವ್ರಿಗೋಸ್ಕರನೇ ಇದೆ.
ಹಂಡ್ರೆಡ್ ಪರ್ಸೆಂಟ್ ಏನಿಲ್ಲ ಸರ್, ಕೊಡುತ್ತೆ
ಎಷ್ಟು ಔಟ್ ಔಟ್ಲೆಟ್ಸ್ ಇದೆ ಸರ್ ನಿಮ್ದೀಗ?
ಸರ್. ನಮ್ಮದು ಸುಮಾರು ಇಂಡಿಯಾ ಫುಲ್ ಒಂದು ಐದು ಸಾವಿರ ಅಂಗಡಿ ಇದೆ ಸರ್ ನಮ್ಮದು.
ಹೌದಾ? ಸೊ
ಹಾಂ, ನಮ್ಮ ಆ್ಯಕ್ಚುಲಿ ನಮ್ಮ ನಾಲ್ಕು ಬ್ರ್ಯಾಂಡ್ ಇದೆ, ಹಲೆಂಗ್ಲೋ, ಬಾಟಮ್ ಮ್ಯಾನ್, ಈತ್ ಫೈನ್, ಫೈರ್ಗನ್ ಅಂತ.
ಹ್ಞೂ ಹ್ಞೂ
ಎಕ್ಸಾಂಪಲ್ ನಮ್ಮ ಅಲೆಂಗ್ಲೋ ಬ್ರ್ಯಾಂಡ್ ಇದೆ, ಅಲೆಂಗ್ಲೋ ಕ್ಲಬ್ ಅಂತ ಇಟ್ಟರು ಅವರೇ.
ಹ್ಞೂ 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 ಹ್ಞೂ
ಫೈರ್ ಗನ್ ಬ್ರ್ಯಾಂಡ್ನ ಫೈರ್ ಗನ್ ಕ್ಲಬ್ ಅಂತ ಇಟ್ಕೊ. ಆ ಥರ ಶಾಪ್ ಸುಮಾರು ಇದೆ ಸರ್ ನಮ್ಮದು.
ಸೊ ನೀವು ಫೋಕಸ್ ಮಾಡ್ತಿರೋದು ಫೋರ್ ಬ್ರ್ಯಾಂಡ್ ಮೇಲೆ ಸರ್, ಅದ್ರ ಬಗ್ಗೆ ಹೇಳಿ ಸರ್ ಇನ್ನೊಂದ್ಸಲ.
ಹೌದು ಸರ್. ಸರ್ ನಮ್ಮದು ನಾಲ್ಕು ಬ್ರ್ಯಾಂಡ್ ಇದೆ, ಹಲೆಂಗ್ಲೋ, ಬಾಟಮ್ ಮ್ಯಾನ್, ಈತ್ ಮ್ಯಾನ್ ಅಂತ.
ಹ್ಞೂ ಹ್ಞೂ
ಅದ್ರ ನೇಮಲ್ಲಿ ಎಕ್ಸಾ ಅದ್ರ ಮೇಲೆ ನಮ್ಮ ಶಾಪ್ಸ್ ಎಲ್ಲ ಓಪನ್ ಮಾಡ್ತಾವ್ರೆ.
ಓಕೆ.
ಎಕ್ಸಾಂಪಲ್ ಇವಾಗ ಫೈರ್ ಗನ್ ಶಾಪ್ ನೇಮ್ ಇದೆ, ಅದ್ರ ಮೇಲೆ fire gun shop mens wear ಅಂತ, ಇನ್ನೊಂದು ಬಾಟಮ್ ಲೈನ್ ಅಂತ ಬಾಟಮ್ ಲೈನ್ ಕ್ಲಬ್ ಅಂತ, ಈತ್ ಮ್ಯಾನ್ ಅಂತ ಈತ್ ಈತ್ ಮ್ಯಾನ್ ಕ್ಲಬ್ ಅಂತ, ಅಲೆಂಗ್ಲೋ ಬಂದು ಅಲೆಂಗ್ಲೋ mens wear ಅಂತ, ಆ ಥರ ಬ್ರ್ಯಾಂಡ್ಸ್ ಮೇಲೆ ಶಾಪ್ಸ್ ಓಪನ್ ಮಾಡ್ತಾವ್ರೆ
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ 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 ಓಕೆ ಸರ್, ನೀವು ಆ್ಯಸ್ ಆಫ್ now franchise ಕೊಡ್ತಾ ಇಲ್ಲ, ಸೊ ಓನ್ ನಿಮ್ಮದೇ ಓನಾಗಿ ಔಟ್ಲೆಟ್ನೆಲ್ಲ ಓಪನ್ ಮಾಡಿದೆ.
ಸರ್. ಅವರೇ ಕಸ್ಟಮರ್ಸೇ ಬಂದು ಹುಡ್ಕೊಂಬಂದು ಎಲ್ಲ ಒಳ್ಳೆ ಕ್ವಾಲಿಟಿ ಬೆಸ್ಟ್ ಪ್ರೈಸ್ ಇದೆ ಅಂತ ಅವರೇ ತೊಗೊಂಡು ಮಾಡ್ಕೊತವ್ರೆ ಸರ್.
ಓಕೆ. ಸೊ ವೀಕ್ಷಕರೇ, ಇಷ್ಟೋ ತನಕ ವೀಡಿಯೋ ನೋಡಿದ್ರಿ, ಸೊ ಅವ್ರದ್ದು ಎರಡು ಯೂನಿಟ್ ಕೂಡ ನೋಡಿದ್ರಿ, ಪ್ರೊಡಕ್ಷನ್ ಎಲ್ಲ ನಿಮಗೆ ತೋರಿಸಿದೀವಿ. ಸೊ ನಿಮ್ಗೆ ಏನೇ ಕ್ವಶನ್ಸ್ ಇದ್ರೂ ಅವ್ರ Contact Number ಕೂಡ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ನೀವು ಚೆಕ್ ಮಾಡ್ಬೋದು, ಕಾಲ್ ಮಾಡು, ಎನಿ ಟೈಮ್ ಕಾಲ್ ಮಾಡ್ಬೋದು. ಇಲ್ಲ ನಿಮಗೆ ಡೈರೆಕ್ಟ್ ಬೇಕಂದ್ರೆ ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು. ಸರ್ ಇನ್ನೇನಾದ್ರೂ ಇದೆ ಸರ್ ಹೇಳೋದು ಕೊನೆ?
ಅಷ್ಟೇ ಸರ್, ಕಸ್ಟಮರ್ಸ್ ಬಂದು ಆರಾಮಾಗಿ ನಮ್ಮ ಹತ್ರ ಬಂದು ಆರಾಮ್ ಪರ್ಚೇಸ್ ಮಾಡ್ಕೋಬೋದು, ಕ್ವಾಲಿಟಿ ನೋಡ್ಬೋದು.
ಹ್ಞೂ ಹ್ಞೂ ಸೊ ನಿಮ್ಗೆ ಏನಾದ್ರು ಬಾರ್ಗೇನ್ ಬೇಕಂದ್ರೂ ಡೈರೆಕ್ಟಾಗಿ ಬಂದು ಸ್ವಲ್ಪ ಇದು ಮಾಡ್ಕೊಳ್ಳಿ.
ಅವ್ರಿಗೆ ಇಷ್ಟ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಬಂದು ಅಂದರೆ ಸೊ ಒಂದ್ಸರಿ ಫ್ಯಾಕ್ಟ್ರಿ ಬಂದು ವಿಸಿಟ್ ಮಾಡಿದ್ರೆ ಅವ್ರಿಗೆ idea ಬರುತ್ತೆ, ಯಾವ ಥರ ಕ್ವಾಲಿಟಿ ಇದೆ, ಯಾವ ಥರ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ, ಯಾವ ಥರ ಶಾಪ್ಸ್ ಇದೆ ನಮ್ಮದು, ಯಾವ ಥರ ಮಿಷಿನ್ಸ್ ಇದೆ, ಯಾವ ಥರ ಕಲೆಕ್ಷನ್ಸ್ ಇದೆ.
ಹ್ಞೂ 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 ಹೌದು ಸರ್, ನಾನು ಎಲ್ರಿಗೂ ಸಜೆಸ್ಟ್ ಮಾಡೋದು ಅದೇ ಸರ್, ಸುಮ್ಮನೆ ವಿಡಿಯೋ ನೋಡ್ಬಿಟ್ಟು ಅಲ್ಲೇ ಡಿಸೈಡ್ ಮಾಡಬೇಡಿ, ಬನ್ನಿ ಬನ್ನಿ ಫೀಲ್ ಮಾಡಿ ಏನಿದೆ ಫ್ಯಾಬ್ರಿಕ್ ಏನಿದೆ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಖಂಡಿತ ಆಗುತ್ತೆ.
ಸೊ ಒಂದ್ಸರಿ ನೀವು ಫ್ಯಾಕ್ಟ್ರಿ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲೂ ಹೋಗಲ್ಲ, ಅದೊಂದು ಕಾಂಪ್ರಮೈಸ್ ಇಲ್ಲ.
ಹ್ಮ್ ಹೌದು ಹೌದು. ಸೊ ಇಲ್ಲಿವರೆಗೂ ನೀವು ವಿಡಿಯೋ ನೋಡಿದ್ರಿ, ಒಂದ್ಸಲ ಬಂದು ವಿಸಿಟ್ ಮಾಡಿ. ಸೊ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಒಂದು ಸಪೋರ್ಟ್ ನಂಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಧನ್ಯವಾದಗಳು. ಧನ್ಯವಾದ, thank you.
Thank you sir.